ಹೊಸದಾಗಿ ಬಿಡುಗಡೆಯಾದ ಬ್ಲ್ಯಾಕ್ ಗೋಲ್ಡ್ ಐಸ್ ಕ್ರೀಮ್ ಹ್ಯಾಂಗ್ಯೋದ ನಯವಾದ, ಸೊಗಸಾದ ಕರಕುಶಲ ಐಸ್ ಕ್ರೀಮ್ ಅನ್ನು ಸ್ಮೋರ್ನ ಐಷಾರಾಮಿ ಕೌವರ್ಚರ್ ಚಾಕೊಲೇಟ್ನೊಂದಿಗೆ ಸಂಯೋಜಿಸುತ್ತದೆ. ಇದು ಶ್ರೀಮಂತ, ಉನ್ನತ ಮಟ್ಟದ ಆನಂದವನ್ನು ನೀಡುತ್ತದೆ. ಬೆಂಗಳೂರು, ರುಚಿ ಮತ್ತು ಆನಂದದ ಪ್ರಪಂಚದ ಎರಡು ಐಕಾನಿಕ್ ಹೆಸರುಗಳು, ಹ್ಯಾಂಗ್ಯೋ ಐಸ್ ಕ್ರೀಮ್ ಮತ್ತು ಸ್ಮೋರ್, ಅವನತಿಯನ್ನು ಮರು ವ್ಯಾಖ್ಯಾನಿಸುವ ವಿಶಿಷ್ಟ ಐಸ್ ಕ್ರೀಮ್ ಅನ್ನು ಅನಾವರಣಗೊಳಿಸಲು ಒಟ್ಟಾಗಿ ಬಂದವು. ಲ್ಯಾವೆಲ್ಲೆ ರಸ್ತೆಯಲ್ಲಿರುವ ಸ್ಮೋರ್ನ ಔಟ್ಲೆಟ್ನಲ್ಲಿ ನಡೆದ ವಿಶೇಷ ಕಾರ್ಯಕ್ರಮದಲ್ಲಿ ಬ್ರ್ಯಾಂಡ್ಗಳು ಅಧಿಕೃತವಾಗಿ ಬ್ಲ್ಯಾಕ್ ಗೋಲ್ಡ್ ಐಸ್ ಕ್ರೀಮ್ ಅನ್ನು ಬಿಡುಗಡೆ ಮಾಡಿದವು. ಇದು ಹ್ಯಾಂಗ್ಯೋದ ಸಿಗ್ನೇಚರ್ ಕ್ರೀಮಿ ಐಸ್ ಕ್ರೀಮ್ ಅನ್ನು ಸ್ಮೋರ್ನ ಕುಶಲಕರ್ಮಿ ಕೂವರ್ಚರ್ ಚಾಕೊಲೇಟ್ನೊಂದಿಗೆ ಸಂಯೋಜಿಸುವ ಪ್ರೀಮಿಯಂ ಸೃಷ್ಟಿಯಾಗಿದೆ. ಸಂಪ್ರದಾಯದಲ್ಲಿ ಬೇರೂರಿರುವ ಮತ್ತು ಐಷಾರಾಮಿಯಿಂದ ಪ್ರೇರಿತವಾದ black gold ice cream chocolate ತಯಾರಿಕೆಯ ಶ್ರೀಮಂತ ಪರಂಪರೆಯನ್ನು ಬಹು ಸಂವೇದನಾ ಅನುಭವವಾಗಿ ಪ್ರಸಾರ ಮಾಡುತ್ತದೆ. ಈ ಐಷಾರಾಮಿ ಸಿಹಿತಿಂಡಿ ದಿಟ್ಟ, ಸೊಗಸಾದ ಮತ್ತು ಅತ್ಯಂತ ಆಹ್ಲಾದಕರವಾಗಿದೆ. ಪ್ರತಿ ಚಮಚವು ಪ್ರಾಚೀನ ಆಚರಣೆಗಳು, ರಾಜಮನೆತನದ ಆಸ್ಥಾನಗಳು ಮತ್ತು ಕಾಲಾತೀತ ಉತ್ಸಾಹದ ಕಥೆಗಳನ್ನು ಪ್ರತಿಧ್ವನಿಸುತ್ತದೆ. ಅಭಿಜ್ಞರಿಗಾಗಿ ರಚಿಸಲಾದ ಇದು ಪ್ರತಿ ತುತ್ತಲ್ಲೂ ಸುವಾಸನೆ, ಪರಂಪರೆ ಮತ್ತು ಕಲಾತ್ಮಕತೆಯನ್ನು ಆಚರಿಸುತ್ತದೆ. ಈ ಕಾರ್ಯಕ್ರಮವನ್ನು ಹ್ಯಾಂಗ್ಯೋ ಐಸ್ ಕ್ರೀಂನ ವ್ಯವಹಾರ ಅಭಿವೃದ್ಧಿ ಮುಖ್ಯಸ್ಥ ಸಂಕೀರ್ಣ್ ಪೈ ಮತ್ತು ಸ್ಮೋರ್ನ ಸ್ಥಾಪಕ ಮತ್ತು ಸಿಇಒ ವಿಮಲ್ ಶರ್ಮಾ ವಹಿಸಿದ್ದರು. ಅವರು ಉತ್ಪನ್ನವನ್ನು ಭವ್ಯವಾದ ಅನಾವರಣದಲ್ಲಿ ಬಹಿರಂಗಪಡಿಸಿದರು. ನಂತರ ಅತಿಥಿಗಳು ಮತ್ತು ಮಾಧ್ಯಮವನ್ನು ಸಂತೋಷಪಡಿಸುವ ರುಚಿಯ ಅವಧಿ ನಡೆಯಿತು. ಆಚರಣೆಗೆ ಮತ್ತಷ್ಟು ಮೆರುಗು ನೀಡಲು ಹಾಜರಿದ್ದವರು ಡೈ ಸಂಡೇ ಸ್ಟೇಷನ್ ಅನ್ನು ಆನಂದಿಸಿದರು. ಅಲ್ಲಿ ಮಕ್ಕಳು ಮತ್ತು ವಯಸ್ಕರು ತಮ್ಮದೇ ಆದ ವೈಯಕ್ತಿಕಗೊಳಿಸಿದ ಸಂಡೇಗಳನ್ನು ವಿವಿಧ ರೀತಿಯ ಟಾಪಿಂಗ್ಗಳು ಮತ್ತು ಸಾಸ್ಗಳೊಂದಿಗೆ ರಚಿಸಿದರು. ಈ ಕಾರ್ಯಕ್ರಮವು ಮಕ್ಕಳಿಗಾಗಿ ಬ್ಲ್ಯಾಕ್ ಗೋಲ್ಡ್ ವಿಷಯದ ಆಟಗಳು ಮತ್ತು ಮೋಜಿನ ಚಟುವಟಿಕೆಗಳನ್ನು ಸಹ ಒಳಗೊಂಡಿತ್ತು. ಮಧ್ಯಾಹ್ನವು ಸುವಾಸನೆ ಮತ್ತು ಸಂತೋಷದಿಂದ ತುಂಬಿರುವುದನ್ನು ಖಚಿತಪಡಿಸುತ್ತದೆ. ಹ್ಯಾಂಗ್ಯೋ ಐಸ್ ಕ್ರೀಂನ ಉಪಾಧ್ಯಕ್ಷರಾದ ಶ್ರೀ ಉಲ್ಲಾಸ್ ಕಾಮತ್ ಅವರು, ಹ್ಯಾಂಗ್ಯೋದಲ್ಲಿ ನಾವೀನ್ಯತೆ ಯಾವಾಗಲೂ ನಮ್ಮ ಹೃದಯಭಾಗದಲ್ಲಿದೆ. ಸ್ಮೋರ್ ಚಾಕೊಲೇಟ್ಗಳ ಸಹಯೋಗದೊಂದಿಗೆ ಬ್ಲ್ಯಾಕ್ ಗೋಲ್ಡ್ ಅನ್ನು ಪ್ರಾರಂಭಿಸುವುದು ಕರಕುಶಲತೆ, ತೃಪ್ತಿ ಮತ್ತು ಸಹಯೋಗದ ಆಚರಣೆಯಾಗಿದೆ.
Um, hi, it's a very exciting day for us at Hangyo Ice Creams today. Uh, we've gathered here to celebrate the launch of the Black Gold Chocolate Ice Cream, uh, which we have developed in collaboration with SMOOR. So the chocolate comes from SMOOR, and uh, we manufacture it at our factories um, to bring out the best chocolate ice cream ever for the public. Uh, so I'm very excited. We've gathered here at the SMOOR Signature Lounge to celebrate the launch uh, of this fabulous new product. Um, wish everybody uh, enjoys it. Thank you very much.
Such an exciting day for us to be launching the best ice cream ever. Hangyo and SMOOR together, the combination is just like amazing. Black gold, you, you guys have to try it.
ಆ, ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ಸ್ಮೂರ್ ಚರ್ಚ್ ಸ್ಟ್ರೀಟ್ ಔಟ್ಲೆಟ್ ಅಲ್ಲಿ ಇದ್ದೀವಿ ಮತ್ತೆ ಇವತ್ತು black gold chocolate ice cream ಅನ್ನು ಇಲ್ಲಿ ಲಾಂಚ್ ಮಾಡ್ತಿದ್ದೀವಿ. It is a very proud and happy moment for Hangyo Ice Creams for such a wonderful partnership with Smoor's. It's been almost ಈಗ ಒಂದ್ ವರ್ಷ ಆಯ್ತು ಸ್ಮೂರ್ ಒಟ್ಟಿಗೆ ಪಾರ್ಟ್ನರ್ಶಿಪ್ ಮಾಡಿ. ಅವರೊಟ್ಟಿಗೆ ಆಲ್ಮೋಸ್ಟ್ ಒಂದು ಫೈವ್ ಪ್ರಾಡಕ್ಟ್ಸ್ ಅನ್ನು ನಾವು ಒಟ್ಟಿಗೆ ಲಾಂಚ್ ಮಾಡಿದ್ದೀವಿ. That is your vanilla bean, roasted almond with coffee, dry fruit overload, black gold chocolate ಮತ್ತು ಸಾಲ್ಟೆಡ್ ಕ್ಯಾರಮಲ್ ಅಂತ ಈ ಪ್ರಾಡಕ್ಟ್ ಅನ್ನು ಲಾಂಚ್ ಮಾಡಿದ್ದೀವಿ. ಸೊ ಅವ್ರೆಲ್ಲ ಟ್ವೆಂಟಿ ಫೈವ್ ಸ್ಟೋರ್ಸ್ ಅಲ್ಲಿ ಇದು ಅವೈಲೇಬಲ್ ಇದೆ. ಸೊ I request ನಮ್ಮೆಲ್ಲ ಫ್ಯಾನ್ಸ್ ಹಾಗೂ ಎಲ್ಲ ಕಸ್ಟಮರ್ಸ್ ಅನ್ನು ಇಲ್ಲಿ ಬಂದು ಈ ಪ್ರಾಡಕ್ಟ್ಸ್ ಅನ್ನು ಟ್ರೈ ಮಾಡಿ ನಮಗೆ ಫೀಡ್ಬ್ಯಾಕ್ ಕೊಡ್ಬೇಕಂತ ವಿನಂತಿ ಮಾಡ್ತೀನಿ.
It also feels very happy to announce that ನಾವು ಸ್ಮೂರ್ ಜೊತೆ ಸ್ಮೂರ್ ಮತ್ತೆ ಹಾಂಗ್ಯೋ ಜೊತೆ ಒಂದು ಹೊಸ ಪ್ರಾಡಕ್ಟ್ ಕ್ರಿಯೇಟ್ ಮಾಡಿದ್ದೇವೆ, which is called the Black Gold Chocolate. ಇದು ಎಸ್ ಕೆ ಅನ್ನು ಸ್ಮೂರ್ ಇದು ಪ್ರೀಮಿಯಂ ಚಾಕ್ಲೇಟ್ಸ್ ಮತ್ತೆ ಹಂಗ್ಯೋನ್ ice cream, the legacy of these two brands have come together in creating this S K U. We are very excited for this launch. ನಾವು ಎಲ್ಲರೂ ಕಸ್ಟಮರ್ಸ್ ಅನ್ನು ಪ್ರೀತಿಸುತ್ತದೆ that they give their honest feedback on this and urge all the customers to do try this product and give us their feedback. Excited. Cheers.
ಎಲ್ಲರಿಗೂ ನಮಸ್ಕಾರ. ನಾವು ಉಲ್ಲಾಸ್ ಕಾಮತ್ ಮಾತಾಡ್ತಾ ಇದ್ದೀನಿ ಹಂಗ್ಯೋದಿಂದ. ಆ, ಇವತ್ತಿನ ದಿನ ನಾವು ಮತ್ತೆ ಸ್ಮೂರ್ ಒಂದು ಪಾರ್ಟ್ನರ್ಶಿಪ್ ಅಲ್ಲಿ ಹೊಸ ಒಂದು ಪ್ರಾಡಕ್ಟ್ ರೇಂಜ್ ಲಾಂಚ್ ಮಾಡಿದೀವಿ. ಇದು ಗೋಲ್ಡ್ ಅಂಡ್ ಬ್ಲಾಕ್ ಅಂತ ಹೇಳ್ಬಿಟ್ಟು ಇದು ಬೆಸ್ಟ್ the chocolate. ಸ್ಮೂರ್ ಎಲ್ಲರಿಗೂ ಗೊತ್ತೇ ಇದೆ, they are the finest in making the great chocolates, and Hangyo, we are the leaders in making the ice cream. ಇದೊಂದು ಒಳ್ಳೆ ಪಾರ್ಟ್ನರ್ಶಿಪ್. ಅವ್ರ ಕಡೆಯಿಂದ ಚಾಕ್ಲೇಟ್, ನಮ್ಮ ಕಡೆಯಿಂದ ಐಸ್ ಕ್ರೀಮ್, ಎರಡು ಸೇರಿ ಗೋಲ್ಡನ್ ಚಾಕ್ಲೇಟ್ ಅಂತ ಹೇಳ್ಬಿಟ್ಟು ನಾವೀಗ ಲಾಂಚ್ ಮಾಡಿದೀವಿ. ಇವತ್ತಿನ ದಿನ ಇಲ್ಲಿ ತುಂಬಾ ಜನ ನಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ವೆಲ್ ವಿಶರ್ಸ್ ಮತ್ತೆ ಯಾರ್ಯಾರು ಫಸ್ಟ್ ಟೈಮ್ ಟೇಸ್ಟ್ ಮಾಡಬೇಕು ಈ ಗೋಲ್ಡ್ ಅಂಡ್ ಚಾಕ್ಲೇಟ್ ಕಾಂಬಿನೇಷನ್, ಅವರೆಲ್ಲ ಬಂದಿದ್ದಾರೆ ಇವತ್ತು. ಆ, ಎಲ್ಲಾರು ಎಲ್ಲಾ ತರದ ಟೇಸ್ಟ್ ಮಾಡ್ಬಿಟ್ಟು, it will be new beginning for our partnership between Smoor and Hangyo. It is the next big thing. ಇವಾಗ ಇಲ್ಲಿ ನಾವು ಲಾಂಚ್ ಮಾಡಿದೀವಿ. ಇಲ್ಲಿ ಸ್ಮೂರ್ ಅವರು ಎಲ್ಲೆಲ್ಲಿ ಅವ್ರದ್ದು ಔಟ್ಲೆಟ್ಸ್ ಇದೆ, ಎಲ್ಲೆಲ್ಲಿ ಅವ್ರದ್ದು ಲಾಂಜಸ್ ಇದೆ, ಅವ್ರ ಜೊತೆ ನಾವು ಅವ್ರು ಹೋದ ಕಡೆ ಎಲ್ಲ ನಾವು ನಮ್ಮ ಐಸ್ ಕ್ರೀಮ್ ತಗೊಂಡು ಹೋಗ್ತೀವಿ. It's a great moment for both of us. Thank you.